ಅಮ್ಮ, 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 ಅಮ್ಮ,
ಬರ್ತೀನಿ ತಡಿಯಪ್ಪ, ಬರ್ತೀನಪ್ಪ.
ಅಮ್ಮ.
ಏನಪ್ಪ, ಏನು ವಿಷಯ?
ಅದು ಅಮ್ಮ, ಆ, ನಾಳೆ ನಾನು ಬೆಂಗಳೂರಿಗೆ ಹೋಗ್ಬೇಕು, ಇಂಟರ್ವ್ಯೂ ಇದೆ, ಅದು ನಿನಗೆ ಗೊತ್ತು ತಾನೆ?
ಹಾ, ಗೊತ್ತಪ್ಪ, ಗೊತ್ತು.
ಅದಕ್ಕಿಂತ ನನಗೊಂದು ಹತ್ತು ಸಾವಿರ ರೂಪಾಯಿ ಬೇಕಾಗಿದೆ ಅಮ್ಮ. ಯಾಕಮ್ಮ ಮಾತಾಡಲ್ಲ?
ನೋಡಪ್ಪ ಅಶೋಕ, ನೀನೇನು ಹತ್ತು ಸಾವಿರ ರೂಪಾಯಿನ ಕೇಳ್ತಾ ಇದ್ದೀಯಪ್ಪ, ಆದರೆ ತಂದೆಯವರು ಅದಕ್ಕೆ ಒಪ್ಪಿಗೆ ಕೊಡಬೇಕಲ್ಲಪ್ಪ.
ಯಾಕಮ್ಮ, ನಾನೇನು ಸುಖ ಸುಮ್ಮನೆ ಕೇಳ್ತಾ ಇಲ್ವಲ್ಲ? ಇವತ್ತಿನ ಕಾಲದಲ್ಲಿ ನೌಕರಿಗೆ ಹೋಗ್ಬೇಕು ಅಂತಂದ್ರೆ ಹಣ ಬೇಕೇ ಬೇಕಾಗತ್ತೆ. ನಾನೇ ಲಂಚ ಕೊಡ್ ಕೊಡೋದ್ ಕೇಳ್ತಾ ಇಲ್ಲ. ಅಲ್ಲಿ ಇಂಟರ್ವ್ಯೂ ಇದೆ, ದೊಡ್ಡವ್ರ ಜೊತೆ ಮಾತಾಡ್ಬೇಕಾಗಿದೆ, ದೊಡ್ಡವರಿಗೆ ಪಾರ್ಟಿ ಕೊಡ್ದೇನೆ ಹೇಗಮ್ಮ ಇಂಟರ್ವ್ಯೂ ಅಲ್ಲಿ ನನ್ನನ್ನು ಪಾಸ್ ಮಾಡ್ತಾರೆ ಅವರು?
ನೋಡಪ್ಪ ಅಶೋಕ, ನಿಮ್ಮ ತಂದೆಯವರು ಎಂಥವರು ಎನ್ನುವುದು ನಿನಗೆ ಚೆನ್ನಾಗಿ ಗೊತ್ತು. ನಿಮ್ಮ ತಂದೆ ಒಂದೊಂದು ದುಡ್ಡು ಗಳಿಸಬೇಕಾದರೆ ಕಷ್ಟಪಟ್ಟು ಬೆವರು ಸುರಿಸಿ ಗಳಿಸಿದ್ದೇವೆ. ನಿಮ್ಮಪ್ಪನಿಗೆ ನೀನು ಲಂಚ ಕೊಟ್ಟು ನೌಕರಿಗೆ ಹೋಗುವುದಾಗಲಿ, ವರದಕ್ಷಿಣೆಯನ್ನ ಪಡೆದು ಮದುವೆಯಾಗುವುದಾಗಲಿ, ದುಡಿಯಲಾರದೆ ದುಡ್ಡು ಗಳಿಸುವುದಾಗಲಿ ಅವರಿಗೆ ಹಿಡಿಸಲ್ಲ. ಅದಕ್ಕಾಗಿ ನಿನಗೆ ಅಷ್ಟೊಂದು ಹಣ ಕೊಡಬೇಕಾದರೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆಪ್ಪ.
ಹಾಗಲ್ಲಮ್ಮ, ನಾನು ಹೇಳಿದ್ನಲ್ಲ, ನಾನು ಲಂಚ ಕೊಟ್ಟು ನೌಕರಿ ಹೋಗ್ತಾ ಇಲ್ಲ. ಆದ್ರೆ ದೊಡ್ಡವ್ರ ಜೊತೆ ನಾವು ಸಹವಾಸ ಮಾಡ್ಬೇಕಾದ್ರೆ ಅವ್ರಿಗೆ ಏನಾದ್ರೂ ಒಂದು ಪಾರ್ಟಿ ಕೊಟ್ಟಾದ್ರೂ ಅವರಿಂದ ಕೆಲಸ ಮಾಡ್ಕೊಳ್ಬೇಕು ತಾನೆ. ಅವತ್ತು ನಾನು ಎಜುಕೇಶನ್ ಮಾಡುವಾಗ್ಲೂ ಅದೇ ರೀತಿ ಕಿರಿಕಿರಿ ಮಾಡಿದ್ರು. ಇವತ್ತು ನಾನು ನೌಕರಿಗೆ ಹೋಗುವಾಗ್ಲೂ ತಂದೆಯವರು ಇದೇ ರೀತಿ ರಾಗ ಎಳಿತಾ ಇರ್ತಾರೆ ನೋಡಮ್ಮ.
ಸಾಕು, ಬಾಯಿ ಮುಚ್ಚೋ. ನಿನ್ನಪ್ಪ ನಿನಗೆ ಕಷ್ಟ ಕೊಟ್ಟು ವಿದ್ಯಾಭ್ಯಾಸ ಕಲಿಸಿಲ್ಲ ಕಣೋ, ಕಷ್ಟಪಟ್ಟು ದುಡಿದು ನಿನಗೆ ಕಾಲೇಜನ್ನ ಕಲಿಸಿದ್ದಾರೆ, ಗೊತ್ತಾಯ್ತಾ?
ಆದ್ರೂ ನಾನು ಹಾಳು ಮಾಡಿಲ್ಲಲ್ಲಮ್ಮ, ವಿದ್ಯೆ ಪಡೆದಿದ್ದೀನಿ, ವಿದ್ಯೆ ಸಂಪನ್ನನಾಗಿದ್ದೀನಲ್ಲಮ್ಮ.
ಹೌದಪ್ಪ ಅಶೋಕ, ನೀನು ಬುದ್ಧಿವಂತ. ನೋಡಪ್ಪ ಅಶೋಕ, ನೀನು ಈ ಮನೆಯ ಹಿರಿಯ ಮಗ, ನೀನು ದೊಡ್ಡ ಡಾಕ್ಟರ್ನಾಗಬೇಕು, ಈ ಮನೆಯ ಹೊಣೆಯನ್ನ ಹೊರೆಯುವ ಹೊಣೆಗಾರನಾಗಬೇಕು, ನಮ್ಮ ಬಾಳಿಗೆ ಕಣ್ಣಾಗಬೇಕು. ನಿನಗೆ ನೌಕರಿ ಸಿಗುವ ಸಲುವಾಗಿ ನಾನು ದೇವರಿಗೆ ಹರಕೆ ಹೊತ್ತಿದ್ದೀನಪ್ಪ. ನಿನಗೆ ನೌಕರಿ ಸಿಕ್ಕರೆ ಒಂಬತ್ತು ತಿಂಗಳು ಒಪ್ಪತ್ತು ಊಟ ಮಾಡ್ತೀನಿ ಅಂತ ದೇವರಿಗೆ ಹರಕೆ ಹೊತ್ತಿದ್ದೀನಪ್ಪ, ಹರಕೆ ಹೊತ್ತಿದ್ದೀನಿ.
ಅಮ್ಮ, ಅದನ್ನೆಲ್ಲ ಯಾಕಮ್ಮ ಹೊರ್ತಿದೀಯಾ? ನನ್ನ ಸಲುವಾಗಿ ನೀನು ಹರಕೆ ಹೊರುವ ಅವಶ್ಯಕತೆ ಆದ್ರೂ ಏನಿತ್ತಮ್ಮ?
ನೋಡಪ್ಪ ಅಶೋಕ, ಹೆತ್ತ ಕರಳಪ್ಪ, ಹೆತ್ತ ಕರಳು. ತಾಯಿ ತಂದೆ ಆದವರು ಹುಟ್ಟಿದ ಮಕ್ಕಳಿಗೆ ಒಳ್ಳೆಯದನ್ನೇ ಬಯಸುತ್ತಾರೆ ಹೊರತು ಕೆಟ್ಟದಲ್ಲಪ್ಪ. ನಿನ್ನ ಒಳ್ಳೆಯದಕ್ಕಾಗಿಯೇ ನಾನು ಹರಕೆಯನ್ನ ಹೊತ್ತಿದ್ದೇನಪ್ಪ, ಹರಕೆಯನ್ನ ಹೊತ್ತಿದ್ದೇನೆ.
ಅಮ್ಮ, ನಿನ್ನ ಹರಕೆಗೆ ನಾನು ಯಾವತ್ತೂ ದ್ರೋಹ ಮಾಡಲ್ಲಮ್ಮ. ನೀನ್ ಏನ್ ಬಯಸಿದೆ ಹೇಳು? ನನ್ನ ಉನ್ನತಿಯನ್ನು ಬಯಸ್ತಾ ಇದ್ದೀಯಾ? ನನ್ನ ಮಗ ಡಾಕ್ಟರ್ ಆಗ್ಬೇಕು, ನನ್ನ ಮಗನಿಂದ ನನ್ನ ಮನೆ ಬೆಳಗಬೇಕು ಅನ್ನೋದು ತಾನೇ. ಬೆಳಗಿಸ್ತೀನಮ್ಮ. ನಿನ್ನ ಇಚ್ಛೆಯಂತೆ ನೌಕರಿಗೆ ಹೋಗಿ ಈ ಮನೆಯನ್ನು ಬೆಳೆಸ್ತೀನಿ, ನಿನ್ನ ಆಸೆಯನ್ನು ಈಡೇರಿಸ್ತೀನಿ. ಇದು ನಿನ್ ನಿನ್ನ ಮೇಲೆ ಆಣೆಯಮ್ಮ, ಇದು ನಿನ್ನ ಮೇಲೆ ಆಣೆಯಾಗಿ ಹೇಳ್ತಾ ಇದ್ದೀನಮ್ಮ.
ಏ ಸಾವಿತ್ರಿ,
ನಿನ್ನಪ್ಪ ಬರ್ತಿದ್ದಾರೆ, ನಿನ್ನಪ್ಪ ಬರ್ತಿದ್ದಾರೆ.
ಸಾವಿತ್ರಿ,
ಶಾಂತ ರೀತಿಯಲ್ಲಿ ಕೇಳಿ ಅವರ ಕೈಯಿಂದ ಹಣ ಪಡೆದುಕೊಳ್ಳಪ್ಪ.
ವಿಷಯ ನೀನೇ ಹೇಳಮ್ಮ, ನಾನು ಅವ್ರ ಹತ್ರ ಏನು ವಿಷಯ ಮಾತಾಡಲ್ಲ. ನೀನೇ ವಿಷಯ ಹೇಳಿ, ಮುಂದಿನ ಮಾತು ನಾನು ಆಡ್ತೀನಿ.
ಆಯ್ತಪ್ಪ, ನಾನು ಹೇಳಿದಾಯ್ತಲ್ಲ, ಹೇಳ್ತೇನಪ್ಪ.
ಆಯ್ತಮ್ಮ.
ಏ ಸಾವಿತ್ರಿ, ಏನೇ ನೀನು ಹ?
ಏನ್ರಿ,
ಹಾಲು ಅನ್ನ ಕಲ್ಸ್ಬಿಟ್ಟು ಹಾಗೆ ಬಿಟ್ಟು ಬಂದಿದೀಯಲ್ಲ, ಯಾರಾದ್ರೂ ಊಟ ಮಾಡ್ಬೇಕಾದ್ರೆ ಅರ್ಧಕ್ಕೆ ಬಿಟ್ಟು ಬರ್ತಾರೇನೆ? ಹೋಗು, ಮೊದ್ಲು ಊಟ ಮಾಡು. ಹಾ, ಅಶೋಕ ಕೂಡ ಬೆಂಗಳೂರಿಗೆ ಹೋಗೋದಕ್ಕೆ ಸಿದ್ಧನಾಗಿ ಬಂದಿದ್ದಾನಲ್ಲ, ಅವನಿಗೆ ಊಟ ಮಾಡ್ಸಿ ಕಳ್ಸು, ಹೋಗು.
ಅವನೇನು ಬೆಂಗಳೂರಿಗೆ ಹೋಗಲಿಕ್ಕೆ ಈಗಾಗಲೇ ಸಿದ್ಧವಾಗಿ ನಿಂತಿದ್ದಾನೆ. ಅದೇನು ಹೇಳಿದ್ದಾನೆ, ಸ್ವಲ್ಪ ನೀವು ಅವನ ಬಾಯಿಂದಲೇ ಕೇಳಿ.
ಏನ್ ಮಗ ಅಶೋಕ ಅದು?
ಅದೇನಿಲ್ಲಪ್ಪ, ಆ, ಅದೇ ನಾನು ಅವತ್ತಿಂದ ಹೇಳ್ತಾ ಇದ್ನಲ್ಲ, ನನ್ನ ಎಜುಕೇಶನ್ ಮುಗೀತು. ಆ, ನಾನು ಇವತ್ತು ಬೆಂಗಳೂರಿಗೆ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ. ಆ ಅದೇ ನನಗಲ್ಲಿ ಸ್ವಲ್ಪ ವಸತಿಗೆ ಅಂತ ಅದು ಇದು ಅಂತ ಸ್ವಲ್ಪ ಒಂದು ಹತ್ತು ಸಾವಿರ ರೂಪಾಯಿ ಬೇಕಿತ್ತಪ್ಪ, ಅದನ್ನೇ ಕೇಳ್ತಾ ಇದ್ದೀನಿ ಅಮ್ಮನ ಹತ್ರ. ಅಮ್ಮ ನಿಮ್ಮ ತಂದೆಯ ಹತ್ರ ಕೇಳ್ಕೊಳ್ಳು ಅಂತ ಹೇಳ್ತಾ ಇದ್ದಾಳೆ.
ಹೌದು ಮಗ ಅಶೋಕ, ನಾವಿಬ್ರು ಗಂಡ ಹೆಂಡತಿಯರು ಕಷ್ಟಪಟ್ಟು ದುಡಿದು ನಿಮ್ಮನ್ನ ಓದಿಸಿದ್ದಾಯ್ತು. ಇಷ್ಟಕ್ಕೆ ನೀವು ಪ್ರಾಮಾಣಿಕತೆಯಿಂದ ಕೆಲಸ ಪಡ್ಕೊಳ್ಳೋದು ನಿಮ್ಮ ಕರ್ತವ್ಯ ತಾನೆ. ಹೀಗಿರ್ಬೇಕಾದ್ರೆ ನಾನು ಒಮ್ಮಿಂದೊಮ್ಮಿಂದೆ ಒಮ್ಮಿಂದೊಮ್ಮೆಲೆ ಹತ್ತು ಸಾವಿರ ರೂಪಾಯಿ ತಂದು ಕೊಡಿ ಅಂದ್ರೆ ನಾನು ಎಲ್ಲಿಂದ ತಂದು ಕೊಡ್ಲಿ ಹೇಳು? ಒಂದು ಹತ್ತು ರೂಪಾಯಿ ಬೇಕಾದ್ರೂ ಕೂಡ ಹತ್ತು ಜನರ ಮುಂದೆ ನಿಲ್ಲುವಂಥವ್ರು ನಾವು. ಆದ್ರೆ ನಿಮ್ಮ ಮೇಲೆ ನಾವು ದೊಡ್ಡ ಆಸೆಯನ್ನೇ ಇಟ್ಕೊಂಡು ಕುಂತಿದ್ದೀವಿ ಮಗ. ನೀನು ಡಾಕ್ಟರ್ನಾಗ್ಬೇಕು, ನಮ್ಮ ಸಂಸಾರದ ಜವಾಬ್ದಾರಿಯನ್ನ ನೀನು ಹೊರಬೇಕು ಅಂತ ಮಹಾದಾಸೆಯನ್ನ ಇಟ್ಕೊಂಡಿದ್ದೀವಿ. ಅದಕ್ಕೆ ಹತ್ತಾರು ಜನರ ಹತ್ರ ಹೋಗಿ ಒಂದು ಐದು ಸಾವಿರ ರೂಪಾಯಿಯನ್ನ ಸಾಲ ಅಂತ ತಂದಿದ್ದೀನಿ.
ಆ ಐದು ಸಾವಿರ ರೂಪಾಯಿಯನ್ನ ಕೊಡ್ತೀನಿ, ಅದರಲ್ಲೇ ಹೇಗಾದ್ರೂ ಮಾಡಿ ದೊಡ್ಡವನಾಗಿ ಮಾ ಬಾ ಮಗ. ಐದು ಸಾವಿರ ರೂಪಾಯಿನ ಒಳಗಡೆ ಇಟ್ಟಿದ್ದೀನಿ, ತಕೊಂಡ್ ಬರ್ತೀನಿ.
ಅಪ್ಪಾಜಿ ಅದು ಸಾಕಾಗಲ್ಲ ಅಪ್ಪಾಜಿ. ಅಮ್ಮ ನೀನಾದ್ರೂ ಹೇಳಮ್ಮ,
ಅವರು ಕೊಟ್ಟದ್ದನ್ನ ಇಸ್ಕೊಳ್ಳೋ.
ನಾನು ಮುಂದಿನ ಐದು ಸಾವಿರಕ್ಕೆ ನಾ ಏನ್ ಮಾಡ್ಲಮ್ಮ?
ಕೊಡು ನೀನು.
ಸಾವಿತ್ರಿ, ಈ ಐದು ಸಾವಿರನ ನಿನ್ನ ಮಗನಿಗೆ ಮಗ,
ಅಪ್ಪಾಜಿ
ಇಷ್ಟೇ ನನ್ನ ಹತ್ರ ಇರೋ ಹಣ, ಹೇಗಾದ್ರೂ ಮಾಡಿ ನೌಕರಿಗೆ ಇಟ್ಟಿಸ್ಕೊಂಡು ಬಂದ್ಬಿಡು ಮಗ.
ನಿಮ್ಮ ಆಸೆನ ಯಾವತ್ತೂ ಈಡೇರಿಸ್ತೀನಪ್ಪ. ನೋಡಿ ಅಮ್ಮ, ಒಮ್ಮೆ ಈ ಹಣ ಸಾಕಾಗಿಲ್ಲ ಅಂದ್ರೆ ನಾನು ಯಾರ ಹತ್ರ ಆದ್ರೂ ಸಾಲನಾದ್ರೂ ಮಾಡ್ಲೇಬೇಕು. ಯಾರ ಯಾರ ಹತ್ರ ಸಾಲನಾದ್ರೂ ಇಸ್ಕೊಂಡು ಒಟ್ಟ ನೌಕರಿಗೆ ಇಡ್ಸ್ಕೊಡ್ತೀನಪ್ಪ.
ನೋಡ್ ಮಗ, ನಿನಗ್ ಒಳ್ಳೇದಾಗುತ್ತೆ ಅಂದ್ರೆ ಹತ್ತು ಸಾವಿರ ಯಾಕೆ, ಇಪ್ಪತ್ತು ಸಾವಿರ ಸಾಲ ಮಾಡು. ನಾನು ಮತ್ ನಿನ್ ತಾಯಿ ದುಡಿದು ಆ ಸಾಲನ ತೀರಿಸ್ತೀವಿ. ಒಟ್ಟಾರೆ ನೀನು ಡಾಕ್ಟರ್ನಾಗಿ ಬರ್ಬೇಕು. ನಮ್ ಕಷ್ಟ ಎಲ್ಲ ನೀನೇ ದೂರ ಮಾಡ್ಬೇಕು ಮಗ, ನೀನೇ ದೂರ ಮಾಡ್ಬೇಕು.
ಮಾಡ್ತೀನಪ್ಪಾಜಿ, ನಿಮ್ಮ ಆಸೆಯಂತೆ ತಾಯಿಯ ಆಸೆಯಂತೆ ನಾನು ನೌಕರಿಗೆ ಹೋಗೇ ಹೋಗ್ತೀನಿ. ನಿಮ್ಮೆಲ್ಲ ಕಷ್ಟಗಳನ್ನ ನೀನ್ ಇವತ್ತು ನೋಡು ಬೇವರು ಸುರಿಸಿ ದುಡಿದು ನನ್ನ ಶಿಕ್ಷಣ ಕೊಡಿಸಿದೀಯಾ, ಅದಕ್ಕೆ ಯಾವತ್ತೂ ದ್ರೋಹ ಮಾಡಲ್ಲ. ಈ ಮನೆಯ ಬೆಳಕಾಗಿ, ನಿಮ್ಮ ಮನೆಯ ಬೆಳಕಾಗಿ, ನಿಮ್ಮ ಮನದಂಗಳದಲ್ಲಿ ಬೆಳಕಾಗಿ ಯಾವತ್ತೂ ಇರ್ತೀನಮ್ಮ. ಇದು ನನ್ನ ಯಾವತ್ತಿನ ಆಸೆ. ಆ ದೇವರ ಆಶೀರ್ವಾದ ಒಂದಿದ್ರೆ ಸಾಕಮ್ಮ.
ಸರಿಯಪ್ಪ. ನೋಡಪ್ಪ ಅಶೋಕ, ನಿಮ್ಮ ತಂದೆಯವರು ಹೇಳುವ ಮಾತಿನಲ್ಲಿ ತಪ್ಪಿಲ್ಲ. ಇನ್ನು ಇಬ್ಬರು ತಮ್ಮಂದಿರಿದ್ದಾರೆ, ಅವರ ಬಗ್ಗೆನೂ ನಾವು ವಿಚಾರ ಮಾಡಬೇಕಲ್ಲಪ್ಪ. ನೀನು ಈ ಇದ್ದ ಹಣದಲ್ಲಿ ಸರಿಪಡಿಸಿಕೊಂಡು ಇಂಟರ್ವ್ಯೂ ಕೊಟ್ಟು ದೇವರು ನಿನಗೆ ಒಳ್ಳೆಯದು ಮಾಡುತ್ತಾನೆಂಬ ನಂಬಿಕೆ ನಮಗಿದೆಯಪ್ಪ.
ಆಶೀರ್ವಾದಮ್ಮ.
ನಿನಗೆ ಒಳ್ಳೆಯದಾಗಲಿಯಪ್ಪ, ಒಳ್ಳೆಯದಾಗಲಿ.
ಅಪ್ಪಾಜಿ ಆಶೀರ್ವಾದ ಮಾಡಪ್ಪಾಜಿ.
ಒಳ್ಳೇದಾಗ್ಲಿ ಮಗ, ಹೋಗ್ಬಾ.
ನಾನು ಆ ತೋಟದ ಮನೆಯಲ್ಲಿ ಸೂಟ್ಕೇಸ್ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ನಾನು ಹೋಗು ಹಾಗೆ ಹೋಗ್ಬಿಡ್ತೀನಮ್ಮ.
ಆಯ್ತು,
ಆ
ಸರಿ ಕಣ,
ಆರೋಗ್ಯದ ಬಗ್ಗೆ ಚೆನ್ನಾಗಿ ವಿಚಾರ ಮಾಡಪ್ಪ.
ಹೋಗ್ಬರ್ಲಾ? ಹೋಗಿ ಬರ್ತೀನಮ್ಮ.
ಸರಿಯಾಗಿ ಊಟ ತಿಂಡಿಲ್ಲ ಸರಿಯಾಗಿ ಮಾಡಬೇಕಪ್ಪ.
ನೀವು ತಂದೆ ಆರೋಗ್ಯದ ಬಗ್ಗೆ ಸ್ವಲ್ಪ ಲಕ್ಷ್ಯ ವಹಿಸಿ, ನನ್ನ ಬಗ್ಗೆ ಏನು ಕಾಳಜಿ ಮಾಡಬೇಡಿ ಅಪ್ಪಾಜಿ. ನಾನು ಬರ್ತೀನಿ ಅಪ್ಪಾಜಿ.
ಸರಿ ಮಗ, ಹೋಗ್ಬಾ, ನಿಧಾನ ಹೋಗಿ ಬಾ ಮಗ.
ಅಮ್ಮ ಬರ್ತೀನಮ್ಮ.
ಏನು ಅಂದ್ರೆ ನಮ್ಮ ಮಗ ಅಶೋಕ ಬುದ್ಧಿವಂತ, ಅವನ ಹೃದಯ ವಿಶಾಲವಾದದ್ದು. ಈ ಮನೆಯನ್ನ ಹೊರುವಂತಹ ದೊಡ್ಡ ಜವಾಬ್ದಾರನಾಗಬಹುದು ಅಲ್ಲವೇಂದ್ರಿ?
ಸಾವಿತ್ರಿ, ನಾವು ಮೂರ್ ಜನ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದೀವಿ. ಆ ಮೂರ್ ಜನ ಮಕ್ಕಳು ಯಾರ್ಯಾರು ಹೇಗಾಗ್ತಾರೋ ಆ ಭಗವಂತನಿಗೆ ಗೊತ್ತು.
ಹೌದು ತಾನೆ?
ಹೌದು.
ಅವರಿಗೆ ನಾವು ಏನು ಕರ್ತವ್ಯ ಮಾಡಬೇಕೋ ಅದನ್ನ ಮಾಡಿದೀವಿ. ಆ ಋಣನ ತೀರ್ಸೋದು ಬಿಡೋದು ಅವ್ರಿಗೆ ಸೇರಿದ್ದು ತಾನೆ. ನೀನು ಊಟ ಮಾಡಿಲ್ಲ, ಹೋಗಿ ಊಟ ಮಾಡು, ಹೋಗು ಹೋಗು.
ಸರಿ, ಆಯ್ತು.
ದೇವ, ನನ್ನ ಮಗನಿಗೆ ಡಾಕ್ಟರ್ ನೌಕರಿ ಸಿಗೋ ಹಾಗೆ ಕರುಣಿಸು ತಂದೆ, ಕರುಣಿಸು.
ಅಪ್ಪಾಜಿ, ಅಪ್ಪಾಜಿ,
ಮಗ ಹೇಳು ಮುರಳಿ, ಈಗ ತಾನೇ ಬಂದ್ಯಾ?
ಅಪ್ಪಾಜಿ, ಹೌದಾ, ಚೆನ್ನಾಗಿದ್ದೀನಿ ಅಪ್ಪಾಜಿ.
ಹೇಗೆ ಚೆನ್ನಾಗಿದ್ದಿ ತಾನೆ?
ಇನ್ನೊಂದು ನಿಮ್ಗೆ ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ.
ಏನು ಅಂತ ಸಂತೋಷದ ವಿಷಯ ಏನು ಹೇಳು?
ನಾನು ಇಂಜಿನಿಯರಿಂಗ್ ಫೈನಲ್ ಎಕ್ಸಾಮ್ನಲ್ಲಿ ಪರೀಕ್ಷೆ ಕಟ್ಟಿದ್ನಲ್ಲ, ಅದರಲ್ಲಿ ಫಸ್ಟ್ ಕ್ಲಾಸ್ ಆಗಿ ಪಾಸ್ ಆಗಿದ್ದೀನಿ ಅಪ್ಪಾಜಿ.
ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದೀಯಾ?
ಫಸ್ಟ್ ಕ್ಲಾಸ್.
ನೋಡು, ಸಾರ್ಥಕ ಆಗಿ ಹೋಯ್ತು ಕಣ. ನಿಮ್ಮನ್ನೆಲ್ಲ ಓದಿಸಿದ್ದಕ್ಕೆ ಸಾರ್ಥಕ ಆಯ್ತು ಆಗೋಯ್ತು. ಏ ಸಾವಿತ್ರಿ, ಏ ಸಾವಿತ್ರಿ, ಇಲ್ಲ ಬಾರೆ, ಯಾರು ಬಂದಿದ್ದಾರೆ ಅಂತ ನೋಡು ಸ್ವಲ್ಪ.
ಅಮ್ಮ, ಅಮ್ಮ,
ದೇವರು ನಿನಗೆ ಒಳ್ಳೆಯದು ಮಾಡಲಿ ಅಪ್ಪ. ನಿಮ್ಮಪ್ಪ ಮಾತು ಮಾತಿಗೂ ಹೇಳ್ತಾ ಇದ್ರು, ಮೈಸೂರಿಗೆ ಹೋದ ಮುರಳಿ ಇನ್ನೂ ಬರಲಿಲ್ಲ, ಇನ್ನೂ ಬರಲಿಲ್ಲ ಅಂತ. ಅಂತೂ ಸಂತೋಷದ ವಿಷಯವನ್ನೇ ತಂದು ಬಿಟ್ಟಿಯಪ್ಪ ಮುರಳಿ.
ಹೇಳಮ್ಮ.
ನನಗೆ ತುಂಬಾ ಸಂತೋಷವಾಯಿತು. ದೇವರ ಕೃಪೆಯಿಂದ ನಿನಗೊಬ್ಬನಿಗೆ ಎಂಜಿನಿಯರ್ ನೌಕರಿ ಸಿಕ್ಕಿ ಹೋಗಿಬಿಟ್ಟರೆ ನಮ್ಮ ಬಾಳಿಗೆ ಹೆಣೆಯೇ ಇಲ್ಲದಂತಾಗುತ್ತದೆ. ಆದಷ್ಟು ಬೇಗ ಸೌಕ ಸರ್ಕಾರಿ ನೌಕರಿ ಮೇಲೆ ಹೋಗಲು ನೀನು ಪ್ರಯತ್ನ ಮಾಡಬೇಕಪ್ಪ, ಹೋಗ್ಬೇಕಾ?
ಅಮ್ಮ, ಅಮ್ಮ, ನಿಮ್ಮಿಬ್ಬರ ತಂದೆ ತಾಯಿ ಆಶೀರ್ವಾದದಿಂದ ಖಂಡಿತ ನನಗೆ ಗೌರ್ಮೆಂಟ್ ನೌಕರಿ ಸಿಕ್ಕೇ ಸಿಗತ್ತೆ. ಕೇವಲ ಒಂದೇ ಒಂದು ಒಂದು ವರ್ಷ ಕಾದ್ ನೋಡಿ ಅಮ್ಮ, ನಾನೊಬ್ಬ ದೊಡ್ಡ ಗೌರ್ಮೆಂಟ್ ಇಂಜಿನಿಯರ್ ಆಗಿ ಇದೇ ಜಾಗದಲ್ಲಿ ಅಮ್ಮ, ಅಪ್ಪಾಜಿ, ನಾನು ದುಡಿದ ಸ್ವಂತ ದುಡಿಮೆಯಿಂದ ದೊಡ್ಡ ಮನೆ ಕಟ್ಟಿಸಿ ನಿಮ್ಮಿಬ್ಬರನ್ನ ಕುಳಿಸಿ ಪಾದ ಸೇವೆ ಮಾಡ್ತೀನಿ, ಆಯ್ತಾ?
ನಾನು ಅದೇ ಹೇಳಿನಪ್ಪ ನಿಮ್ಮಪ್ಪನವರಿಗೆ, ನಮ್ಮ ಮಗ ಮುರಳಿ ಎಂಜಿನಿಯರ್ ಆಗಿ ದೊಡ್ಡ ದೊಡ್ಡ ಅರಮನೆಯನ್ನ ಕಟ್ಟಿಸುತ್ತಾನೆ, ದೊಡ್ಡ ದೊಡ್ಡ ಪ್ಲಾನ್ ಹಾಕಿ ಪ್ರಾಮಾಣಿಕವಾಗಿ ದುಡಿದು ಪ್ರಶಸ್ತಿಯನ್ನ ಗಳಿಸುತ್ತಾನೆ, ಕನ್ನಡ ನಾಡಿನ ಜನತೆ ಮೆಚ್ಚುವಂತೆ ದೊಡ್ಡ ದೊಡ್ಡ ಡ್ಯಾಮ್ ಕಟ್ಟುತ್ತಾನೆ ಅಂತ ಹೇಳಿದ್ದೀನಿಯಪ್ಪ.
ಏ ಸಾವಿತ್ರಿ, ನಿನ್ ಮಗ ದೊಡ್ಡ ದೊಡ್ಡ ಡ್ಯಾಮ್ಗಳನ್ನ ಕಟ್ತಾನೋ, ದೊಡ್ಡ ದೊಡ್ಡ ಡ್ಯಾಮ್ಗಳನ್ನ ಉರುಳಿಸ್ತಾನೋ, ಯಾರಿಗ್ ಗೊತ್ತು ಹೇಳು?
ಅಪ್ಪಾಜಿ,
ಏನಪ್ಪಾಜಿ?
ಇರ್ಲಿ ಬಿಡು, ಅವನಿಗೆ ಹಸುವಾಗಿರ್ಬೋದು, ಊಟಕ್ಕೆ ಬಡಿಸು.
ಅಲ್ಲ ಅಪ್ಪಾಜಿ, ಅಮ್ಮ ಹೇಳಿದ ಮಾತಿನ ಮೇಲೆ ಹಾಗೂ ನನ್ನ ಮೇಲೆ ವಿಶ್ವಾಸನೇ ಇಲ್ವಾ ನಿಮ್ಗೆ?
ಹಾಗಲ್ಲ ಮಗ, ನಿನ್ ಮೇಲೆ ವಿಶ್ವಾಸ ಇಲ್ಲ ಅಂತ ಅಲ್ಲ, ನಾನು ತಮಾಷೆಗೆ ಹೇಳ್ದೆ ಅಷ್ಟೇ. ನೋಡ್ ಮಗ.
ಹೇಳಪ್ಪಾಜಿ.
ನಿಮ್ ತಾಯಿ ನಿಮ್ಮ ಅಣ್ಣನಿಗೆ ಡಾಕ್ಟರ್ ನೌಕರಿ ಸಿಕ್ಕಿದ್ರೆ ಒಂಬತ್ತು ತಿಂಗಳು ಒಪ್ಪತ್ತು ಉಪವಾಸ ಮಾಡ್ತೀನಂತ ಹರಕೆ ಹೊತ್ಕೊಂಡಿದ್ದಾಳೆ.
ಹೌದೇನಮ್ಮ?
ಅದೇ ನಿನಗೆ ಇಂಜಿನಿಯರಿಂಗ್ ನೌಕರಿ ಸಿಕ್ಕಿದ್ರೆ
ಸಿಕ್ಕಿದ್ರೆ
ಆಯುಷ್ಯ ಪೂರ್ತಿ ಹಾಲನ್ನೇ ಮುಟ್ಟೋದಿಲ್ಲ ಅಂತ ಹರಕೆ ಎತ್ಕೊಂಡಿದ್ದಾಳೆ
ಅಮ್ಮ.
ಅದೇ ಮತ್ತೊಬ್ಬ ನಿಮ್ಮ ತಮ್ಮ ರವಿ ಇದ್ದಾನಲ್ಲ, ಇಲ್ಲ ಮಗ, ಅವನ್ ಮಾತ್ರ ನಮ್ಮ ಹತೋಟಿಯಲ್ಲೇ ಇಲ್ಲ. ಊರಿಗೆ ಉಡಾಳನಾಗಿ ಕುಡುಕನಾಗಿ ಇಲ್ಲ ಸಲ್ಲದ ಕಾರ್ಯ ಮಾಡಿ ಕುಡಿದು ರಾತ್ರಿ ಹೊತ್ತಿಗೆ ಮನೆಗೆ ಬರ್ತಾನೆ. ನಮ್ ಜೊತೆ ಇಲ್ಲ ಜಾಲದ ಜಗಳ ಮಾಡಿ ರಂಪ ಮಾಡಿ ಗಲಾಟೆ ಮಾಡ್ತಾನೆ ಇರ್ತಾನೆ. ಅಂತ ಮಗನಿಗೂ ಒಳ್ಳೆ ಬುದ್ಧಿ ಕೊಟ್ಟು ಅವನು ಕುಡುಕತನದಿಂದ ದೂರ ಆದ್ರೆ ತುಪ್ಪದ ಅಭಿಷೇಕ ಮಾಡ್ತೀನಂತ ಕೂಡ ನಿನ್ ತಾಯಿ ಹರಕೆ ಹೊತ್ತಿದ್ದಾಳೆ. ನೋಡ್ ಮಗ, ನಿಮ್ಮಿಬ್ಬರ ಭವಿಷ್ಯ, ನಿಮ್ಮೆಲ್ಲರ ಭವಿಷ್ಯ ಚೆನ್ನಾಗಿರ್ಬೇಕು ಅಂತ ನಾವ್ ಎಷ್ಟೆಲ್ಲ ಆಸೆ ಆಕಾಂಕ್ಷೆಗಳನ್ನ ಹೊತ್ಕೊಂಡಿದೀವಿ. ನಮ್ಮ ಈ ಕನಸುಗಳನ್ನೆಲ್ಲ ಸಾಕಾರಗೊಳಿಸೋದು ನಿಮ್ ಕೈಲಿದೆ ಮಗ, ನಿಮ್ ಕೈಲಿದೆ.
ಅಪ್ಪಾಜಿ ನೋಡಪ್ಪಾಜಿ, ನೀವು ಅಷ್ಟೊಂದು ವಿಶ್ವಾಸನ ಕಳ್ಕೋಬೇಡಿ ಅಪ್ಪಾಜಿ. ಆ ಅಷ್ಟೊಂದು ತಲೆಬಿಸಿ ಮಾಡ್ಕೋಬೇಡಿ. ಯಾಕೆಂದ್ರೆ ನಾನಿದ್ದೀನಿ, ಅಣ್ಣ ಅಶೋಕ್ ಅಣ್ಣ ಇದ್ದಾನೆ. ತಮ್ಮ ರವಿ ಖಂಡಿತ ಕುಡ್ಕೊಂಡು ಹಾಳಾಗೋದಕ್ಕೆ ಖಂಡಿತ ಬಿಡೋದಿಲ್ಲ, ಆಯ್ತಾ? ಅವನಿಗೆ ಬುದ್ಧಿ ಹೇಳಿ ಒಳ್ಳೆ ಮಾರ್ಗಕ್ಕೆ ತೋರೋದಕ್ಕೆ ನಾವೆಲ್ಲರೂ ಸೇರಿ ಪ್ರಯತ್ನ ಪಡೋಣ. ಏನಿದ್ರ ಅಪ್ಪಾಜಿ?
ಅದೇನು ಪ್ರಯತ್ನ ಮಾಡೋದು ಬಿಡೋದು ಒಂದು ನನ್ಗೆ ಅರ್ಥ ಆಗ್ತಾ ಇಲ್ಲ ಮಗ.
ಹಾಗಲ್ಲ ಅಪ್ಪಾಜಿ.
ಎಷ್ಟು ಹೇಳಿದ್ರು ನಮ್ಮ ಮಾತನ್ನೇ ಕೇಳ್ತಾ ಇಲ್ಲ. ಕಾಲೇಜ್ ವಿದ್ಯಾಭ್ಯಾಸ ಕೊಟ್ಟರು ಸಹಿತ ಅವನಿಗೆ.
ಏ ಹೋಗ್ರ ಹೋಗ್ರ. ಏ ಕುಡುಕರು ಅಂದ್ರೆ ಕೆಟ್ಟ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಹಲಕಾರ ಮಕ್ಕಳು. ನಮ್ಮ ದುಡ್ಡು ನಾವು ಕುಡಿತೀವಿ, ಮಜಾ ಮಾಡ್ತೀವಿ. ಅದನ್ನ ಕೇಳ ನೀವ್ ಯಾರಂದ್ರೆ ಆಗ್ರ.
ಏ ರವಿ, ಏ ಏನಾಯ್ತು? ಏನು ನಿನ್ನ ಹುಚ್ಚುತನ? ಏನ್ ಹೇಳ್ತಾ ಇದೀಯಾ? ಆ ದಾರಿಲಿ ಬರೋರ್ನ ಹೋಗೋರ್ನೆಲ್ಲ ಹಿಡಿದು ನಾಯಿಗೆ ಹೇಳ್ದಂಗೆ ಹೇಳ್ತಾ ಇದೀಯಲ್ಲ, ನೀನು ಮನುಷ್ಯನೋ ಇಲ್ಲ ಕತ್ತೆನೋ?
ನೋಡ ಏ ಮುರಳಿ, ಯಾಕಪ್ಪ ಯಾಕಪ್ಪ?
Hello hello my dear brother Murali, how are you? ಈ ಕಲಿಯುಗದಲ್ಲಿ ಕುಡಿಯದವರೇ ಕತ್ತೆಗಳು, ಕುಡಿದವರೇ ಕುಬೇರನ ಮಕ್ಕಳು. ನೀನು ಕುಡಿ ಕುಬೇರನಾಗು, ಕಮಾನ್.
ನಾನು ಸಾವಿರ ಸಲ ಹೇಳಿ ನಮ್ಮ ಬಾಯಿ ಬತ್ತಿ ಹೋಗಿದೆ. ನಮ್ಮ ಮಾತನ್ನ ಕೇಳುವ ಸ್ಥಿತಿಯಲ್ಲಿ ಅವನಿಲ್ಲ. ನಿಮ್ಮ ತಂದೆ ಎದುರು ಮಾತನಾಡುವಷ್ಟು ಮುಂದುವರೆದು ಬಿಟ್ಟಿದ್ದಾನೆ.
ನಿತ್ಯ ಕುಡಿದು ಕುಡಿದು ಬೀದಿಯಲ್ಲಿ ಬೀಳುವುದು, ಹಾದಿ ಹಿಡಿದು ಹೋಗುವ ಹೆಣ್ಣು ಮಕ್ಕಳನ್ನ ಕೆಣಕುವುದು, ಇಲ್ಲ ಸಲ್ಲದ ಜಗಳ ಮಾಡುವುದು, ಒಂದಲ್ಲ ಎರಡಲ್ಲ. ನಮಗಂತೂ ತುಂಬಾ ಬೇಸರವಾಗಿದೆಯಪ್ಪ, ತುಂಬಾ ಬೇಸರವಾಗಿದೆ. ಇವತ್ತಿಗೆ ಮೂರು ದಿವಸವಾಯಿತು, ಎಲ್ಲಿಗೆ ಹೋಗಿದ್ದಾನೋ ಏನು ಮಾಡ್ತಾ ಇದ್ದಾನಂತ ವಿಚಾರ ಮಾಡ್ತಾ ಇರ್ಬೇಕಾದ್ರೆ ಬಂದು ಬಿಟ್ಟಪ್ಪ. ನೋಡಪ್ಪ ನೀ ಮುಖವನ್ನ, ನೋಡಪ್ಪ ಈ ರವಿಯ ಮುಖವನ್ನ.
ಬೇಡ, ಅವನ ಹತ್ರ ನೀನು ಏನು ಮಾತಾಡೋದು ಬೇಡ, ಏನು ಪ್ರಯೋಜನ ಇಲ್ಲ. ನೋಡು, ಅವನು ಅವನ ಹತ್ರ ನೀನು ಈ ಪ್ರಶ್ನೆಯನ್ನ ಕೇಳಿದ್ರೆ ಅವನು ಏನಂತ ಉತ್ತರ ಕೊಡ್ತಾನೆ ಹೇಳು. ನೋಡು ಸಾವಿತ್ರಿ, ಅವನು ಹಾಳಾಗಿ ಹೋಗೋದಕ್ಕೆ ಈ ಸಮಾಜದಲ್ಲಿ ಸಾವಿರಾರು ಸಾವಿರಾರು ಮಾರ್ಗಗಳಿದ್ದಾವೆ. ಆದ್ರೆ ಒಳ್ಳೆಯವನಾಗೋದಕ್ಕೆ ಮಾತ್ರ ಎಲ್ಲಷ್ಟು ಜಾಗ ಇಲ್ಲ. ಯಾರಾದ್ರೂ ಒಳ್ಳೆಯವನಾಗ್ತಾರೆ ಅಂತ ಹೇಳಿದ್ರೆ ಅವ್ರ ಕಾಲನ್ನ ಜಗ್ಗೋ ಜನರೇ ಜಾಸ್ತಿ. ಅವನಿಗೆ ಕುಡಿಯೋದಕ್ಕೆ ಹಣ ಎಲ್ಲಿಂದ ಬರುತ್ತೆ ಅಂತ ಕೇಳ್ತಿದ್ಯಲ್ಲ, ಕೆಟ್ಟವರಾಗೋದಕ್ಕೆ ಹಣ ಯಾರಾದ್ರೂ ಕೊಡ್ತಾರೆ. ಹೋಗ್ಲಿ ಬಿಡೆ, ಅವನು ಹಾಳಾಗಿ ಹೋಗ್ಲಿ ಬಿಡು. ಕುಡ್ದು ಕುಡ್ದು ಹಾಳಾಗಿ ಹೋಗೋದೇ ಅವನ ಹಣೆ ಬರದಲ್ಲಿ ಬರ್ದಿದ್ರೆ ಯಾರ್ ತಾನೇ ಏನ್ ಮಾಡೋದಕ್ಕೆ ಸಾಧ್ಯ? ಹೋಗ್ಲಿ, ಹಾಳಾಗಿ ಹೋಗ್ಲಿ, ಅವನು ಬಿಟ್ಟು ಬಿಡು ಅವನ ಪಾಡಿಗೆ ಅವನನ್ನ.
ನನಗಾಗಿ ನೀವೇನನ್ನು ಮಾಡೋದು ಬೇಡ. ನಾನು ಈ ಮನೆ ಮಗನಲ್ಲ, ಅಶೋಕ ಮುರಳಿ ಮನೆ ಮಕ್ಕಳು. ಒಬ್ಬರನ್ನ ಡಾಕ್ಟರ್ನ ಮಾಡು, ಒಬ್ಬರನ್ನ ಇಂಜಿನಿಯರ್ ಮಾಡು. ನೀವಿಬ್ರು ಗಂಡ ಹೆಂಡತಿ ಕಾಲ ಕೊಳ್ತು ಹಾಯಾಗ ತಿರುಗಾಡಿ.
ಸಾಕು, ಏ
ಅದನ್ನ ಕೇಳೋಕ ನೀವ್ಯಾರಲ್ಲೇ?
ಅಪ್ಪಾಜಿ,
ಸಾಕು,
ಒಳ್ಳೆ ಮಾತಿನಿಂದ ಹೇಳ್ತೀನಿ, ಇನ್ನೊಂದ್ ಸಲ ಹೀಗೆ ಮಾತಾಡಿದ್ರೆ ನಿನ್ನ ನಾಲಿಗೆ ನಾನು ಸೀಳ್ಬಿಡ್ತೀನಿ, ಹುಷಾರ್. ಕೊನೆದಾಗಿ ಹೇಳ್ತಾನಿ, ಇನ್ನೊಂದು ಬಾರಿ ಈ ಮನೆಗೆ ಕುಡಿದು ಬರೋದಾಗ್ಲಿ, ದಾರಿ ಜಾರಿ ಮೇಲೆ ಯಾರ ಜೊತೆ ಜಗಳ ಮಾಡೋದೇ ಆಗ್ಲಿ, ಪರ ಸ್ತ್ರೀಯರನ್ನ ಕೆಣಕೋದಾಗ್ಲಿ, ನನ್ನ ಕಣ್ಣಿಗೆ ಬಿದ್ರೆ ನಿನ್ನ ರುಂಡನ ಕತ್ತರಿಸಿ ನಾಯಿಗಳಿಗೆ ಮಾಂಸವಾಗಿ ಕೊಟ್ಟು ಬಿಡ್ತೀನಿ.
ಅಪ್ಪಾಜಿ, ಅಪ್ಪಾಜಿ,
ಹೋಗೋ ನೋಡು, ಇನ್ನೊಂದು ಬಾರಿ ನನ್ನ ಆಜ್ಞೆಯನ್ನ ಮೀರಿ ಕುಡ್ಕೊಂಡು ಈ ಮನೆಗೆ ಬಂದದ್ದೇ ಆದ್ರೆ ಈ ಮನೆಯಲ್ಲಿ ನಿನಗೆ ಬಾಗಿಲು ಮುಚ್ಚಿರುತ್ತೆ, ನೆನಪಿಟ್ಕೋ.
ನಿಲ್ಲು ಅಂದ್ರೆ.
ಅಪ್ಪಾಜಿ, ಅಪ್ಪಾಜಿ, ಸುಮ್ಮನೆ ಯಾಕೆ ಸುಮ್ಮನೆ ಮಾತಾಡಿ ಹೃದಯ ಬಡಿತ ಜಾಸ್ತಿ ಮಾಡ್ಕೋತೀರಾ ಅಪ್ಪಾಜಿ? ನೋಡ್ ರವಿ, ಅಪ್ಪಾಜಿ ಹೇಳಿದ ಮಾತಿನಲ್ಲಿ ತಪ್ಪಿಲ್ಲ ರವಿ, ತಪ್ಪಿಲ್ಲ. ನೋಡು, ಹಿರಿಯರು ಕಿರಿಯರು ಅನ್ನೋ ಭಾವನೆಯನ್ನ ನಾವು ತಿಳ್ಕೊಂಡಿರ್ಬೇಕು ಕಣ, ನಾವು ತಿಳ್ಕೊಂಡಿರ್ಬೇಕು. ಹಿರಿಯರು ನಮ್ಗೆ ಏನು ಹೇಳಿದ್ರು ಸಹಿತ ಅದು ನಮ್ಮ ಒಳ್ಳೇದಕ್ಕೆ ಹೊರತು ಅನ್ಯ ಮಾರ್ಗಕ್ಕಾಗಿ ಅಲ್ಲ. ನೋಡ್ ರವಿ, ಹಿರಿಯರು ನಮ್ಮನ್ನು ಒದ್ದ ಬುದ್ಧಿ ಹೇಳಿದ್ರು ಸಹಿತ ಅದು ನಮ್ಮ ಒಳ್ಳೇದಕ್ಕೆ ಅಂತ ನಾವು ತಿಳ್ಕೊಬೇಕು ಅಷ್ಟೇ.
ನೋಡ್ ಮಗ, ಇವನಿಗೆ ಅದೆಲ್ಲ ಎಲ್ಲಿಂದ ಅರ್ಥ ಆಗ್ಬೇಕು ಹೇಳು? ಅವನಿಗೆ ಎಲ್ಲಿಂದ ಅರ್ಥ ಆಗ್ಬೇಕು? ಇವನ್ ಯಾರು ಗೊತ್ತಾ? ಅರ್ಥ ಇಲ್ಲದ ಒಬ್ಬ ಮನುಷ್ಯ ಪಿಶಾಚಿ ಇವನು. ಒಬ್ಬ ಕ ಒಬ್ಬ ತನ್ನ ತನ್ನ ಕೈಯಾರೆ ನಿರ್ಮಿಸಿದ ಮಡಿಕೆಯಲ್ಲಿ ಸಾವಿರಾರು ಜನ ನೀರು ಕುಡಿದು ತೃಪ್ತಿ ಹೊಂದಲಿ ಅಂತ ಕುಂಬಾರ ಮಡಿಕೆ ಮಾಡಿ ಕೊಟ್ರೆ ಅದು ಸಾವಿರಾರು ಜನರಿಗೆ ನೀರಿನ ದಾಹವನ್ನ ತಣಿಸುವಂತಹ ಅಕ್ಷಯ ಪಾತ್ರೆಯಾಗಿರುತ್ತೆ. ಆದ್ರೆ ಈ ನೀಚ ಕೆಟ್ಟವರ ಸಹವಾಸ ಮಾಡಿ ಆ ಹೊಲಸು ಮಣ್ಣಿನ ಮುದ್ದೆಯಾಗೋದಕ್ಕೆ ಹೊರಟಿದ್ದಾನೆ. ಈ ಪಾಪಿಷ್ಟನ ಮುಖ ನೋಡೋದಕ್ಕೂ ನನಗೆ ಅಸಹ್ಯ ಆಗ್ತಾ ಇದೆ ಗೊತ್ತಾ ನಿನಗೆ?
ಅಪ್ಪಾಜಿ, ಇದು ಒಂದ್ಸಲ, ಒಂದೇ ಒಂದು ಸಲ ಸಹಿಸ್ಕೊಳ್ಳಿ ಅಪ್ಪಾಜಿ, ಸಹಿಸ್ಕೊಳ್ಳಿ. ನೋಡಿ, ರವಿ ಕುಡ್ಕನಾಗಿ ಕೆಟ್ಟು ಹೋಗೋದಕ್ಕೆ ಇನ್ನು ಮುಂದೆ ನಾವು ಬಿಡೋದಿಲ್ಲ, ಆಯ್ತಾ? ಹಾ ರವಿ, ಆ ಬಾಟ್ಲಿನ ಹೊರಗೆ ಹೋಗುದು, ಒಳಗೋಗು ನೀನು. ಏಯ್, ನಿನ್ನನ್ನು ಹೇಳ್ತಾ ಇರೋದು, ಹೊರಗೆ ಹೋಗಿ ಬಾಟ್ಲನ. ಹೀಗೆ ಹೇಳಿದ್ದನ್ನು ಕೇಳ್ತಾ ಇದ್ರೆ ನೀನು ಇವತ್ತು ಈ ರೀತಿ ಪರಿಸ್ಥಿತಿಗೆ ಬರ್ತಾ ಇರ್ಲಿಲ್ಲ ಅಲ್ವಾ? ಹೋಗೋಳಗೆ.
ಸಾವಿತ್ರಿ ನೋಡೆ ನೋಡೆ ಸಾವಿತ್ರಿ, ನಮ್ಮ ಮಗನ ಪರಿಸ್ಥಿತಿಯನ್ನ ಸ್ವಲ್ಪ ನೋಡು. ಯಾಕೆ ಅವನು ಹೀಗಾದ? ನಾವು ಅವನಿಗೆ ಏನೇ ಕಡಿಮೆ ಮಾಡಿದ್ವಿ? ಪಾಪ, ಎಷ್ಟು ದಿನ ಆಯ್ತೋ ಏನೋ ಊಟ ಮಾಡಿದೆ. ನೋಡ್ ಸಾವಿತ್ರಿ, ಹೋಗಿ ಅವನಿಗೆ ಸ್ವಲ್ಪ ಸ್ನಾನ ಮಾಡಿಸಿ ಊಟಕ್ಕೆ ಹಾಕು. ಊಟ ಮಾಡಿ ಸ್ವಲ್ಪ ಮಲಗಿಸು ಆಯ್ತಾ?
ಆಯ್ತ್ರಿ ಆಯ್ತ್ರಿ.
ನಮ್ ನಮ್ಮ ಕರುಳಿನ ಬಳ್ಳಿ ತಾನೆ ಚುರ್ರನ್ನತ್ತೆ ಕಣೆ, ಕರುಳು ಚುರ್ರನ್ನತ್ತೆ. ಇವನು ಯಾಕೆ ಯಾಕೆ ನಮ್ಮನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ? ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ನಮ್ಮ ಹೊಟ್ಟೆಯನ್ನ ಯಾಕೆ ಉರಿಸ್ತಾ ಇದ್ದಾನೆ? ಹೋಗ್ ಸಾವಿತ್ರಿ, ಅವನಿಗೆ ಸ್ನಾನ ಮಾಡಿ ಊಟ ಮಾಡಿಸಿ ಮಲಸು. ಅಲ್ಲಿ ಸ್ವಲ್ಪ ತೋಟದ ಕಡೆ ಹೋಗಿ ಬರ್ತೀನಿ.
ಹೇ ದೇವರೇ, ನಿನಗಾಗಿ ಉಪವಾಸ, ಹಾಲು ಮುಟ್ಟದ ಹರಕೆ, ತುಪ್ಪದ ಅಭಿಷೇಕ, ನನ್ನ ಮಕ್ಕಳ ಒಳಿತನ್ನೇ, ನನ್ನ ಮಕ್ಕಳ ಒಳಿತನ್ನೇ ನೋಡಪ್ಪ.